ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಇವತ್ತಿನ ಎಪಿಸೋಡು ಕುರುಗಳಾಗಿ ಕೀವಾಗಿರುತ್ತೆ. ಯಾವುದೋ ನಮ್ಮ ಬಾಡಿಯಲ್ಲಿ ಯಾವುದೇ ಭಾಗದಲ್ಲಿ ಕುರುಗಳಾಗಿ ಕೀವಾದರೆ ಅದನ್ನು ಕಲರ್ಗಳಿಂದ ಹೇಗೆ ಪರಿಹಾರ ಮಾಡೋದನ್ನು ನೋಡೋಣ. ಅದಕ್ಕೆ ಒಂದೇ ಕಲರ್ ಬೇಕು, ಡಾರ್ಕ್ ಬ್ಲೂ. ಈ ಡಾರ್ಕ್ ಬ್ಲೂ ಸ್ಕೆಚ್ ಪೆನ್ನನ್ನು ಕುರು ಯಾವ ಜಾಗದಲ್ಲಿದೆ ಕುರು ಸುತ್ತ ರೌಂಡ್ ಹಾಕ್ಬೇಕು. ಕುರು ಆಗಿದರೆ ಯಾವ ಜಾಗದಲ್ಲಿ ಆಗಿದೋ ಆ ಜಾಗದಲ್ಲಿ ಈ ಕಲರ್ ಡಾರ್ಕ್ ಬ್ಲೂ ಕಲರ್ನ ಅದ್ರ ರೌಂಡ್ ಸುತ್ತ ರೌಂಡ್ ಹಾಕಬೇಕು. ಇದು ಒಂದನೇದು. ಮತ್ತೊಂದು, ನಿಮ್ಮ ಎಡಗೈಯ ಕಿರುಬೆರಳು ಉಗುರು ಕೆಳಗಡೆ ಡಾರ್ಕ್ ಈ ಕಲರ್ನ ಹಚ್ಬೇಕು. ನಿಮ್ಮ ಎಡಗೈ ಕಿರುಬೆರಳು ಉಗುರು ಕೆಳಗಡೆ ಈ ಥರ ಡಾರ್ಕ್ ಬ್ಲೂ ಹಾಕ್ಬೇಕು. ಈ ಥರ ಹಾಕ್ಬೇಕು. ಮತ್ತು ಇದನ್ನು ಕುರುವಾದ ಜಾಗದಲ್ಲಿ ಅದರ ಸುತ್ತ ರೌಂಡಾಗಿ ಈ ಡಾರ್ಕ್ ಬ್ಲೂ ಹಾಕಿದರೆ ಕುರು ಕ್ಯೂ ಆಗಿರೋದು ಸಂಪೂರ್ಣವಾಗಿ ಆರಿ ಹೋಗುತ್ತೆ. ಕಂಪ್ಲೀಟಾಗಿ ಅದು ಕ್ಯೂ ಎಲ್ಲ ಫುಲ್ ಡ್ರೈ ಆಗೋಗುತ್ತೆ. ಎರಡು ಕಲರ್, ಈ ಎರಡು ಒಂದೇ ಕಲರ್ನು ನಿಮ್ಮ ಎಡಗೈ ಕಿರುಬೆರಳು ಉಗುರು ಕೆಳಗಡೆ ಹಾಕಬೇಕು ಮತ್ತು ಅದು ಕುರು ಆದ ಜಾಗದಲ್ಲಿ ಆ ಪ್ಲೇಸಲ್ಲಿ ಅದ್ರ ಸುತ್ತ ರೌಂಡ್ ಹಾಕಬೇಕು. ಈ ರೀತಿ ಹಾಕ್ತಾ ಬಂದರೆ ಕುರುಗಳು ಕೀವು ಮತ್ತು ಡ್ರೈ ಆಗಿ ಸಂಪೂರ್ಣ ಗುಣ ಆಗುತ್ತೆ. ಈ ವಿಡಿಯೋವನ್ನು ಎಲ್ಲ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.